ಅಣ್ಣ, ನಿಮ್ಮ ಹೆಸರು?
ಮೊಹನ್ ಕುಮಾರ್ ಅಂತೇಳಿ.
ಮೋಹನ್ ಕುಮಾರ್ ಅಂತ. ನಿಮ್ಮ ಅಡ್ರೆಸ್ಸು?
ಅಣ್ಣ, ದೊಡ್ಡಬಳ್ಳಾಪುರ ತಾಲೂಕು.
ಹಾಂ, ದೊಡ್ಡ
ಎಲ್ಲ ಅಕ್ಕಪಕ್ಕ ಇಬ್ರು ಇಬ್ರು ಮೂವರು ಇದ್ದೀವಿ, ಎಲ್ಲ ಅಕ್ಕಪಕ್ಕದವ್ರೆ.
ಎಲ್ಲ ಅಕ್ಕಪಕ್ಕದವ್ರೆ.
ಹಾಂ.
ಹಾಂ, ಎಲ್ಲ ಅಕ್ಕಪಕ್ಕದೂರವರೇ ಎಲ್ಲರೂ.
ಹಾಂ.
ಹಾಂ, ನಿಮ್ಮ ಸ್ಥಳ ಅಣ್ಣ, ಸ್ವಂತ ಊರು?
ಹಸನಘಟ್ಟ ಅಂತೇಳಿ, ದೊಡ್ಡಬಳ್ಳಾಪುರದ ಹತ್ರ.
ಹಸನಘಟ್ಟ, ದೊಡ್ಡಬಳ್ಳಾಪುರ ತಾಲೂಕು.
ಹಾಂ, ತಾಲೂಕು, ದೊಡ್ಡಬಳ್ಳಾಪುರ ತಾಲೂಕು.
ಹ್ಞೂ ಹ್ಞೂ ಮಧುಗಿರಿ ಜಾತ್ರೆಗೆ ಬಂದಿದ್ದೀರಾ? ಎಷ್ಟು ದಿನದಿಂದ ಸೇರೈತಣ್ಣ?
ಹಾಂ ಅಣ್ಣ. ಅಣ್ಣ, ಇದು 3 ದಿನದಿಂದ ಸೇರಿದೆ.
ಹ್ಞೂ, ಬೆಳಿಗ್ಗೆ ಬಂದಿದ್ದೀರಾ?
ನಾವು ಇವತ್ತು ಬೆಳಗ್ಗೆ ಬಂದ್ವಿ. ಬೆಳಗ್ಗೆ ಬಂದ್ವಿ.
ಹಾಂ.
ಒಟ್ಟು 3 ಜೊತೆ ಹಾಕೊಂಬಂದಿದ್ವಿ.
ಹ್ಞೂ, ವ್ಯಾಪಾರ ಚೆನ್ನಾಗಿ ನಡೀತಾಯ್ತಾ?
ಅಣ್ಣ, ಇನ್ನೂ ಗಿರಾಕಿ ಬರಬೇಕು.
ಹಾಂ ಹಾಂ, ದೊಡ್ಡ ಗಿರಾಕಿ ಬಂದಿಲ್ಲ.
ಸಣ್ಣ ಪುಟ್ಟ ನಡೀತಾವೆ, ದೊಡ್ಡ ಗಿರಾಕಿ ಇನ್ನೂ ಬಂದಿಲ್ಲ. ಬಂದಿಲ್ಲ.
ಹಾಂ,
ದಾವಣಗೆರೆ, ಬಳ್ಳಾರಿ ಇವರೆಲ್ಲ ಬಂದಿಲ್ಲ.
ಬಂದಿಲ್ಲ.
ಅಲ್ಲೊಂದು ಅಲ್ಲೊಂದು ಜೊತೆ ವ್ಯಾಪಾರಗಳು ನಡೀತಾವೆ.
ಈಗ ಸಿದ್ಧಗಂಗೆ ಜಾತ್ರೆ ಇನ್ನೂ ಒಂದು ವಾರ ಆಗಿದೆ ಆಗಿ, ಸಡನ್ನಾಗಿ ಸೇರೈತಲ್ಲ.
ಹಾಂ ಅಣ್ಣ, ಇದು ವರ್ಷ ವರ್ಷ ಯಾವ ಥರ ಸೇರ್ತಾರೋ ಆ ಥರ ಸೇರ್ಕೊಂಬರ್ತಾ ಇದ್ವಿ.
ಹಾಂ,
ಅದು ಸೇರದೆ ಅದಕ್ಕೆ ಮುಂಚೆ ಉಗಾದಿಗೆ ಇದ್ರಷ್ಟೊತ್ತು ಸೇರುತ್ತೆ, ಇದ್ರಷ್ಟೊತ್ತು ಸೇರುತ್ತೆ.
ಇಲ್ಲ, ಉಗಾದಿಗೆ ಹತ್ತತ್ರ ಸೇರೋದು. ಹಾಂ, ಹೌದು
ಮೊದ್ಲಿಗೂ ಇವಾಗೂ ಒಂದು ತಿಂಗಳು ಹೆಚ್ಚು ಕಮ್ಮಿ ಏರ್ಪೇರ್ ಆಗಿದೆ.
ಹೌದು.
ಮೊದಲು ಒಂದು ತಿಂಗಳು ಲೇಟಾಗಿ ಸೇರವು, ಇವಾಗ ಒಂದು ತಿಂಗಳು ಮುಂಚೆನೆ ಸೇರ್ತಾವೆ.
ಹಾಂ, ಸೇರ್ತಾ ಇದೆ. ಹ್ಞೂ, ಹೋರಿ ಚೆನ್ನಾಗಿದೆ ನಿಮ್ಮವು.
ಅಣ್ಣ
ಹ್ಞೂ
ಅಣ್ಣ ಇನ್ನೂ ಒಂದು ಜೊತೆ ಇದು ಒಳ್ಳೆ, ಇನ್ನು ಇದಕ್ಕಿಂತ ದೊಡ್ಡವಿದು ಬೆಳಿಗ್ಗೆ ಕೊಟ್ಟಿದ್ದಾವೆ, ವ್ಯಾಪಾರ ಮಾಡ್ಕೊಂಡು.
ಹ್ಞೂ ಕೊಟ್ಬಿಟ್ರಾ? ಎಷ್ಟು ಕೊಟ್ರಿ?
ಅಣ್ಣ 2.5 ಕೊಟ್ವಿ.
2.5. ಹ್ಞೂ ಸರಿ. ನಿಮ್ಮವು ಯಾವ ಇವೆಲ್ಲ ನಿಮ್ಮವೇ?
ಹಾಂ, ನಮ್ಮೂರವೆಲ್ಲ ಸ್ನೇಹಿತರು, ನನ್ನವೇ ಬೆಳಗ್ಗೆ ಕೊಟ್ಟಿದ್ದು.
ಸ್ನೇಹಿತರವು ನಿಮ್ಮವು? ಹೌದಾ?
ಇದು ನಮ್ಮ ಸ್ನೇಹಿತರು ಅಣ್ಣ.
ಬೆಳಿಗ್ಗೆ ಕೊಟ್ಬಿಟ್ರಾ ಅಲ್ಲೇ? ಬೆಳಿಗ್ಗೆ ಕೊಟ್ರಾ?
ಇವು ಕೊಟ್ಟಿದ್ದೀವಿ, ಇನ್ನೂ ಇಟ್ಕೊಂಡೋಗಿಲ್ಲ.
ಇನ್ನೂ ಹಿಡ್ಕೊಂಡೋಗಿ.
ತಂಪೈಲಿ ಇದ್ದಿದ್ದಂಗೆ ಕೊಟ್ವಿ ಅವು ಒಂದ್ ಜೊತೆ.
ಹಾಂ, ಎಷ್ಟು ಕೊಟ್ರಣ್ಣ ಇವು?
ಅಣ್ಣ ಇವು 1.5 ಕೊಟ್ಟಿದ್ದೀವಿ.
ಹ್ಞೂ, ತುಂಬ ಚೆನ್ನಾಗಿದ್ದಾವೆ, ದೊಡ್ಡೋರಿ.
ಅದನ್ನು
1.5 ಕೊಟ್ಟಿದ್ದೀರಾ?
1.5 ಕೊಟ್ಟಿದ್ದೀವಿ.
ಕೆಲಸ ಮಾಡವ?
ಹಾಂ, ಮಾಡವೆ ಅಣ್ಣ 6-6 ಹಾಂ
ಹ್ಞೂ, ಎಷ್ಟಲ್ಲಿ ಇವು? ಆರರಲ್ಲು. ಹ್ಞೂ, ಬೆಲೆ ಎಷ್ಟು ಹೇಳ್ತಾವೆ?
ಅಣ್ಣ ಇದು ನಾವು 1.80 ಹೇಳಿವಿ.
ಹಾಂ,
1.20ರಿಂದ 1.5 ಬಂದು ಕುತ್ಕೊಂಡ್ರು.
ಕೂತ್ಕೊಂಡ್ರು ಕೊಟ್ಬಿಟ್ಟು.
ಅಮೌಂಟ್ ಎಲ್ಲ ಕೊಟ್ಟವ್ರು 50,000, ಇನ್ನೊಂದು ಲಕ್ಷ ಕೊಟ್ಬಿಟ್ಟು ಇಟ್ಕೊಂಡೋದು.
ಹಾಂ, ಹಿಡ್ಕೊಂಡು ಹೋಗ್ತಾರೆ. ಹಾಂ, ಹೆಂಗ ಬಂದ ತಕ್ಷಣ ವ್ಯಾಪಾರ ಆಗಿ.
ಹಾಂ, ಎರಡು ಜೊತೆನೂ ಬಂದ ತಕ್ಷಣ ಹಾಕಿವೆ.
ಹಾಂ ಹಾಂ, ಅವು ತೋರಿಸಿ ಅಣ್ಣ.
ಇನ್ನೊಂದು ಜೊತೆ ಇವೆ ಕೊಡವು, ಇನ್ನೊಂದು ಜೊತೆ ಇವೆ. ಹಾಂ ಅಣ್ಣ ಇದು 2.40 ಹೇಳ್ತಾ ಇದೀವಿ.
2.40.
ಇದು ಸಿದ್ಧಗಂಗೆಯಿಂದಾನೆ ತಂದಿರೋದು.
ಅಲ್ಲಿ ಎಷ್ಟು? ಸಿದ್ಧಗಂಗಿಂದ ಮೊನ್ನೆ?
1.80ಕ್ಕೆ ತಂದಿದ್ದು. ಹಾಂ, ಮೊನ್ನೆ ಸಿದ್ಧಗಂಗೆ.
ಹಾಂ, ಅದು ನೀವೇನು ವ್ಯಾಪಾರ ಮಾಡಕ್ಕೆ ಹೋಗಿಲ್ಲ, ತಗೊಂಬರಕ್ಕೆ ಹೋಗಿದ್ದೀರಾ? ಮಾರಕ್ಕೆ ಹೋಗಿಲ್ಲ, ತಗೊಂಬರಕ್ಕೆ.
ಇಲ್ಲ, ಮರ ಕೊಡಿಲ್ಲ ತಂದಿರೋದು.
ಹಾಂ ಹಾಂ,
ಇವಾಗ 2.40 ಹೇಳ್ತಿದೀವಿ. ಅಷ್ಟು ಹೆಚ್ಚು ಕಮ್ಮಿ ಎರಡರಿಂದ ಮುಂದೆ ಆದ್ರೆ ಬಿಟ್ಬಿಡ್ತೀವಿ, ಹಿಂದೆ ಮುಂದೆ ಆದ್ರೆ ಬಿಟ್ಬಿಡ್ತೀವಿ.
ಎರಡು ಹಿಂದೆ ಮುಂದೆ ಅದು. ಹಾಂ ಹಾಂ, ಕಡೆ ಬಂದವ?
ಇವು ಕಡೆ ಬಂದವೆ ಹೊಸಬಾಯಿ, ಇನ್ನ ಹೊಸಬಾಯಿ.
ತುಂಬ ಚೆನ್ನಾಗಿದಾವೆ, ಒಳ್ಳೆ ಜಾತಿ.
ಅದನ್ನು ಒಂದೇ ಜಾತಿ ಅವೆ, ಎರಡು ಜಾತಿ ಅವು ಅಷ್ಟೇ ಇವು ಅಷ್ಟೇ, ಜಾತಿ ಕುಲ ಒಂದೇ ಅವೆ.
ಹಾಂ, ಅವು ಇವು ಕೊಂಬು ಚೆನ್ನಾಗಿ ನೆಟ್ಟಗಿದಾವೆ.
ಅಣ್ಣ ಇವು ಕೊಂಬೆ ನೆಕ್ಸಿಲ್ಲ, ಆ ಓರಿ ಒಳಗೆ ಹುಟ್ಟಿರೋ ಕೊಂಬೆ ಅವು ಅಷ್ಟೇ, ಓರಿ ಒಳಗೆ ಹುಟ್ಟಿರೋ ಕೊಂಬೆ ಎಲ್ಲ ಪ್ಯಾಚ್ ಮಾಡ್ತಾರೆ.
ಹಾಂ, ನೀವು ಕೊಂಬು ಇದು ಮಾಡಿಲ್ಲ. ಹಾಂ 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 ಹಾಂ
ಇವೆರಡು ಜೊತೆ ಪ್ಯಾಚ್ ಮಾಡಿಲ್ಲ. ಓರಿ ಒಳಗೆ ಏನು ಓರಿ ಕೊಂಬು ಬಂದಿದೆಯಾ ಅದೇ ಕೊಂಬು.
ಹಾಂ, ಅವು ಇವಕ್ಕೂ ಅಷ್ಟೇನಾ?
ಅವಕ್ಕೂ ಅಷ್ಟೇ ಇವಕ್ಕೂ ಅಷ್ಟೇ, ಇವಕ್ಕೂ ಒರಿಜಿನಲ್ ಕೊಂಬೆ, ಎಲ್ಲಿ ಒಂಚೂರು ಇಕ್ಕಿಲ್ಲ ಪ್ಯಾಚ್, ಪ್ಯಾಚ್ ಮಾಡೇ ಇಲ್ಲ.
ಒರಿಜಿನಲ್ ಪ್ಯಾಚ್ ಮಾಡಿಲ್ಲ. ಹಾಂ, ಎಲ್ಲ ಪ್ಯಾಚ್ ಮಾಡಿ ಇದು ಮಾರ್ಮೂರು ತೆಗಿತಾರಲ್ಲ.
ಓ ಒಂದೊಂದ್ ಮರ ಒಂದೊಂದ್ ಮಳ ಒಂದೊಂದ್ ಬಾರಿ ಇಕ್ತಾರೆ, ಇವಕ್ಕೇನು ಇಕ್ಕಿಲ್ಲಣ್ಣ.
ಹಾಂ, ಇಕ್ಕಿಲ್ಲ,
ಓರಿ ಒಳಗೆ ಏನ್ ಬಂದಿದೆ ಅದೇ ಪ್ಯಾಚೇ ಇದೆ.
ಅದೇ ಥರ ನೆಟ್ಟಿಗೆ ಮಾಡ್ಕೊಂಡು ಹೋಗಿದೆ.
ಹಾ, ಅದೇ ಇದೆ. ಹಾ, ನೆಟ್ಟಿ ಮಾಡ್ಕೊಂಡು.
ಹಾಂ, ಚೆನ್ನಾಗಿದಾವ. ಗೊತ್ತಿರೋರ್ ತಗೊಂಡ್ರಾ?
ಹಾ, ಗೊತ್ತಿರೋದ್ ಕಡೆ ಎಲ್ಲ ಮೇಯ್ಸಿರೋರು.
ಹ್ಞೂ, ಪ್ಯಾಚ್ ಮಾಡಿಲ್ಲ ಅಂತ ಗೊತ್ತಾಗುತ್ತಾ?
ಹ್ಞೂ, ಗೊತ್ತಾಗುತ್ತೆ ನೋಡ್ರಿ.
ಹಾಂ
ಇವೆಲ್ಲ ಇದಾಗುತ್ತೆ ಪ್ಯಾಚ್ ಅಂದ್ರೆ ಇಲ್ಲಿ ಜೇನ್ ಮಾಡಿರೋದು ಗೊತ್ತಾಗುತ್ತೆ, ಗೊತ್ತಾಗುತ್ತೆ.
ಹಾಂ, ಗೊತ್ತಾಗುತ್ತೆ, ಏನು ಮಾಡಿದ್ರೆ ಗೊತ್ತಾಗುತ್ತೆ. ಹ್ಞೂ
ಗಮ್ಮ ಗಂಡ ಹಾಕಿರ್ತಾರಲ್ಲ, ಆಮೇಲೆ ಕೊಂಬು ಬಿಸಿ ಇರುತ್ತೆ, ಪ್ಯಾಚ್ ಇಲ್ಲಿ ಜಾಗ ತಣ್ಣಗಿರ್ತದೆ, ಇದು ಬಿಸಿ ಇರುತ್ತೆ, ಅದು ಗೊತ್ತಾಗುತ್ತೆ.
ಹಾಂ ಹಾಂ, ಹೌದಾ? ಹ್ಞೂ, ಗೊತ್ತಾಗುತ್ತೆ.
ಗೊತ್ತಾಗುತ್ತೆ ಓರಿ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಇಷ್ಟೇ ಇಷ್ಟೇ ಪ್ಯಾಚ್ ಅಂತ ಹೇಳಿ.
ಹ್ಞೂ, ಹ್ಞೂ ಸರಿ, ಸುಳಿ ಎಲ್ಲ ನೋಡ್ತಂದಿದ್ದೀರಾ?
ಹ್ಞೂ, ಸುಳಿ ಎಲ್ಲ ನೋಡೇ ತಂದಿರೋದು.
ಹ್ಞೂ. ಏನು ತಪ್ಪೇನಿಲ್ಲ.
ತಪ್ಪೇನಿಲ್ಲ, ತಪ್ಪೇನಿಲ್ಲ, ಓರಿ ಒಳಗೆ ಏನು ತಪ್ಪೇನಿಲ್ಲ.
ಹಾಂ, ಅವು ಕೆಲಸ ಮಾಡಿದಾವ?
ಅವಕ್ಕೂ ಅಷ್ಟೇ, ಅವಕ್ಕೂ ಏನು ತಪ್ಪಿಲ್ಲ.
ಅವು ಕೆಲಸ ಮಾಡಿದಾವ ಇವು?
ಹಾಂ, ಮಾಡಿದ್ದಾವೆ. ಇವು ಮಾಡಿವೆ, ಕೆಲಸ ಮಾಡಿದ್ರೆ ಇರೋ ಯಾವೂ ಇಲ್ಲ.
ಹ್ಞೂ, ಅದಕ್ಕೆ ಕೆಲವು ಕೆಲಸ ಮಾಡ್ದಂಗೆ ಇಕ್ಕಂತಾರಲ್ಲ.
ಕೆಲವರು ಕಾಯಿಸ್ ಮೇಸರು ಕೆಲಸ ಮಾಡಲ್ಲ, ಈ ಕೆಲವ್ರು ಕೆಲಸ ಮಾಡೇ ಮಾಡ್ತಾರೆ.
ಹಾಂ. ಹ್ಞೂ, 2 ಲಕ್ಷಕ್ಕೆ ಬಂದರೆ ಕೊಡ್ತೀರಾ?
ಹ್ಞೂ, ಇರೋ ಹೆಚ್ಚು ಕಮ್ಮಿ ಬಿಡೋದೆ, ಬಜಾರ್ ನೋಡ್ಕೊಂಡ್ ಬಿಡ್ಬೇಕು.
ಹಾಂ.
ನಾವ್ ಹೇಳಿ ರೇಟ್ಗೆ ಯಾರು ಬರಲ್ಲ, ಬಜಾರ್ ಕಮ್ಮಿ ಆದ್ರೆ ನಾವು ಬಿಟ್ಕೊಂಡ್ ಬರ್ಬೇಕು.
ಹಾಂ. ಹ್ಞೂ
ಈ ಬಜಾರಾಗ ಏನಾದ್ರು ಹೆಚ್ಚು ಕಮ್ಮಿ ನೋಡ್ಕೊಂಡ್ ಕೊಡ್ತಾರೆ.
ಹ್ಞೂ ಸರಿ, 2 ಲಕ್ಷ ಹೇಳ್ತೀರಾ?
ಅಲ್ಲ, 2.40 ಹೇಳ್ತಾ ಇದೀವಿ ವ್ಯಾಪಾರ, 2 ಲಕ್ಷ ಆದ್ರೆ ಕೊಟ್ಬಿಡೋದ ಅಂದ್ಕೊಂಡಿದ್ದೀವಿ.
ಹಾಂ, ಕೊಟ್ಬಿಡ್ತೀರಾ? ಹ್ಞೂ ಸರಿ, ಅವು ಔಟ್ರ ಬಗ್ಗೆ ಹೇಳ್ಬನ್ನಿ.
ಅಣ್ಣ, ಅವ್ರು ಯಾರು ಅವ್ರ ಇಲ್ಲ ಇಲ್ಲಿ.
ಅವ್ರಿಲ್ವಾ? ರೇಟ್ ಎಷ್ಟವು?
ಅಣ್ಣ, ನಾವು ನಾವು ಪ್ರಕಾಶಣ್ಣ ಎಲ್ಲಿ ನಿಮಿಷ. ಏ, ಯಾರೋ ಇಲ್ಲಿ ಬಾಯ್ಲಿ ನಾಳೆ ದಿನ ನಾವು ನಿಮ್ಮವ ಇವ ಅಲ್ಲೇನಾಗವೆ ಅಲ್ಲಿ ನಿಂತ್ಕ. ಊರ ಹೆಸರು ಹೇಳು, ತಾಲೂಕು ಹೇಳು.
ನಿಮ್ಮ ಹೆಸರು? ನಾಗರಾಜಪ್ಪ. ಯಾವ ಊರು? ಭೀಮನಹಳ್ಳಿ. ಎಲ್ಲಿ ಬರ್ತೈತೆ ಹೇಳ್ರಿ? ಕ್ವಾಟಲ್ ದಿನ್ನೆ, ಗೌರಿಬಿದ್ನೂರ್ ಹತ್ರ.
ಗೌರಿಬಿದನೂರು ತಾಲೂಕು.
ಹಾಂ ಹಾಂ. ಎಷ್ಟು ಹೇಳ್ತೀರಾ ಬೆಲೆ? 1.50. ಹ್ಞೂ,
ಎಷ್ಟಾದ್ರೆ ಕೊಡ್ತೀರಾ?
ಎಷ್ಟಾದರೆ ಕೊಡ್ತೀರಾ? ಹಾಂ
ಗಿರಾಕಿ ಹೆಂಗ್ ಬಂದ್ರೆ ಹಂಗೆ ಕೊಡ್ತೀರಿ ಅಂತ ಹೇಳು.
ಹ್ಞೂ ಸರಿ, ನಿಮ್ಮ ನಂಬರ್ ಆಯ್ತಾ? ಹಾಂ, ನಿಮ್ಮ ನಂಬರ್ ಹೇಳ್ರಿ ಅಣ್ಣ.
ಅಲ್ಲ,
ಸ್ನೇಹಿತರ ಅವರು? ಸ್ನೇಹಿತರು. ಹ್ಞೂ, ನಿಮ್ಮ ನಂಬರ್ ಹೇಳ್ರಿ. ಹಾಂ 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 07.
9972956307.
ಹೆಸರು?
ಮೋಹನ್ ಕುಮಾರ್ ಅಂತೇಳಿ.
ಮೋಹನ್ ಕುಮಾರ್. ಹ್ಞೂ ಸರಿ ಅಣ್ಣ, ಆಯ್ತು. ನಿಮ್ಮವು 2 ಜೊತೆ,
ಹಾಂ, ಇವು ಎಲ್ಲ 3 ಜೊತೆ ಒಂದು ಜೊತೆ ಕೊಟ್ಟಿದ್ವಿ, ಒಟ್ಟು 3 ಜೊತೆ ನಮ್ಮ ಬಂದಿದ್ವಿ.
ಒಂದು ಜೊತೆ ಕೊಟ್ಟಿದ್ದೀರಿ. ಹಾಂ, ಇನ್ನೊಂದು ಜೊತೆಯಲ್ಲಿ ಹಾಕೊಂಡೋಗ್ಬಿಟ್ರಾ?
ಬೆಳಗ್ಗೆ ಹಾಕೊಂಡೋದ್ರು, ಬಂದ ತಕ್ಷಣನೇ ಕೊಟ್ಬಿಟ್ಟಿದ್ವಿ.
ಹ್ಞೂ, ಒಳ್ಳೆ ಚೆನ್ನಾಗೈತೆ ನಿಮಗೆ.
ದೊಡ್ಡವರಲ್ಲಿ.
ಹಾಂ ಸರಿ ಅಣ್ಣ, ಆಯ್ತು.